ಎಷ್ಟು ಜನರು ದುಷ್ಟರಾಗಿ ಜೀವನ ಮಾಡ್ತಕ್ಕಂಥ ಲೋಕದಲ್ಲಿ ಗೊತ್ತಿಲ್ಲ, ಬಹಳಷ್ಟು ಜನರ. ನೀನು ಮಾರ್ಪಡ್ಬೇಕು ಪ್ರಿಯರೇ. ದುಷ್ಟರೊಡನೆ ಕುಂತಿ ಅಂದ್ರ ದುಷ್ಟರು ನಿನ್ ಜೊತೆ ಸಂಪರ್ಕ ಬೆಳೆಸ್ತಾರೆ ಪ್ರಿಯ. ಇಂಥ ಜನ ಜೊತೆ, ಇಂಥವ್ರ ಜೊತೆ ಕೂಡಬಾರ್ದು, ಇಂಥವ್ರ ಸಂಪರ್ಕ ಬೆಳೆಸಬಾರ್ದು, ಇಂಥವ್ರ ಜೊತೆ ತಿರುಗಬಾರ್ದು, ಹೇಳ್ಬಾರ್ದು ಎಂಬುದಾಗಿ ದಾವಿದ್ ಮಹಾರಾಜ ಮೊದಲನೇದೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಒಂದೆರಡು ವಚನದಲ್ಲೇ ನಿಮ್ಮನ್ನು ತಿಳಿಸೋಣ. ನೀನು ಧನ್ಯನಾಗಿ ಮಾರ್ಪಡ್ಬೇಕಾದರೆ ಸತ್ಯವೇದವನ್ನು ನೀನು ಪರಿಪಾಲನೆ ಮಾಡುವಾಗ ಧನ್ಯನಾಗಿ ಮಾರ್ಪಡ್ತಿ. ಇದಕ್ಕೆ ವಿರುದ್ಧವಾಗಿ ನಡೆದೆ ಅಂದ್ರ ದುಷ್ಟನಾಗಿ ಜೀವನ ಮಾಡ್ತಿ. ದುಷ್ಟನು ಲೋಕದಲ್ಲಿ ಇಲ್ಲದಂತಾಗೆ, ಪರಲೋಕದಲ್ಲಿ ಸೇರದ ಹಾಗೆ ದುಷ್ಟನು ಸಮಾಧಿ ಆಗೋತಾನ ಪ್ರಿಯರೇ. ಆತನು ದೇವರು ನಿನ್ನನ್ನು ರಕ್ಷಿಸಬೇಕೆಂಬ ಉದ್ದೇಶ ಆಸೆ ಇಟ್ಕೊಂಡು ಏನ್ ಮಾಡಬೇಕು ಸತ್ಯವೇದ ನಿಮ್ಮನ್ನು ಪ್ರತಿದಿನ ತಿಳಿಸ್ತಕ್ಕಂಥ. ದುಷ್ಟರಾಗಿ ನೀವು ಬಾಳ್ವೆ ಮಾಡಬೇಡ. ದುಷ್ಟತನಕ ಹೇಸಿಸ್ಬೇಕಾದ್ರೆ ಸ್ಪಷ್ಟವಾಗಿ ನಾನು ದೇವ್ರ ಮಗಳು, ನಾನು ದೇವ್ರ ಮಗನು, ಇದು ನಾನು ಮಾಡಬಾರ್ದು ಎಂಬುದಾಗಿ ನಿನ್ನ ಒಳಗೊಂದೇಳೆ ಹುಟ್ಕೊಂಡು ಬಂತಲ್ಲ, ಅವ್ರ ಜೊತೆ ನೀವು ಸಂಪರ್ಕ ಬೆಳೆಸಲಕ್ಕೆ ಅವಕಾಶ ಚಾನ್ಸಸ್ ನಿನಗಿಲ್ಲೇ ಇಲ್ಲ.